ಹಾಯ್ ಎಲ್ಲರಿಗೂ ನಮಸ್ಕಾರ, Shivanya kannada channelಗೆ ಸ್ವಾಗತ. ಇವತ್ತು ನಾವು makara Sankranti ಯಾವಾಗ ಮತ್ತು ಅದರ ಆಚರಣೆ ಮಾಡೋದು ಹೇಗೆ ಮತ್ತು ಅದರ ವಿಶೇಷ ಏನು ಅಂತ ತಿಳ್ಕೊಳ್ಳೋಣ. makara Sankranti ಅಂತ ಏನು ಕರೀತಾರೆ ಅಂತಂದರೆ, ಸೂರ್ಯ ಧನಸ್ಸು ರಾಶಿಯಿಂದ ಮಕರ ರಾಶಿಗೆ ಸೇರೋ ಅಂಥ ಸಮಯನ makara Sankranti ಅಂತ ಹೇಳ್ತಾರೆ. ಈ ಹಬ್ಬನ ಸುಗ್ಗಿ ಹಬ್ಬ ಅಂತ ಕೂಡ ಕರೀತಾರೆ. ಈ ಹಬ್ಬನ ಜನವರಿ 14ರಂದು ನಾವು ಆಚರಿಸ್ತೇವೆ. ಈ ಹಬ್ಬವನ್ನು ಭಾರತದ ಹಲವಾರು ಕಡೆ ಆಚರಿಸ್ತಾರೆ. ಧಾರ್ಮಿಕ ಭಕ್ತಿ, ಕೃಷಿ ಆಚರಣೆ ಮಾಡೋದ್ರ ಮೂಲಕ ಆಚರಿಸ್ತೇವೆ. ಮತ್ತು ಈ ಹಬ್ಬವನ್ನು ತಮಗೆ ವರ್ಷವಿಡೀ ಧನ ಧಾನ್ಯ ಅಭಿವೃದ್ಧಿಯನ್ನು ಮಾಡಿದ ಸೂರ್ಯದೇವನಿಗೆ ಮತ್ತು ಭೂಮಿಗೆ ನಾವು ವಿಶೇಷವಾಗಿ ಪೂಜೆ ಮಾಡೋದ್ರ ಮೂಲಕ ಆಚರಿಸ್ತೇವೆ. ಮತ್ತು ವ್ಯವಸಾಯಕ್ಕೆ ಸಹಾಯಕವಾಗಿರುವಂಥ ದನ ಕರುಗಳಿಗೆ ಮೈ ತೊಳೆದು ಅಲಂಕಾರ ಮಾಡಿ ಅವಕ್ಕೆ ಪೂಜೆ ಮಾಡೋದ್ರ ಮೂಲಕ ಗೌರವನ ಸಲ್ಲಿಸೋದನ್ನು ನಾವು makara Sankranti ದಿವಸ ಆಚರಿಸ್ತೇವೆ. ಹಾಗೆಯೇ ಈ ಹಬ್ಬದಲ್ಲಿ ಎಳ್ಳು ಬೆಲ್ಲ ಹಂಚೋದ್ರ ಮೂಲಕ ಒಳ್ಳೆಯದನ್ನು ಮಾತಾಡೋಣ ಅಂತೇಳಿ ಮಾಡ್ತೇವೆ. ಈ ಹಬ್ಬನ ತಮಿಳ್ನಾಡಲ್ಲಿ 5 ದಿನ ಆಚರಿಸ್ತಾರೆ. ಇದನ್ನು ಪೊಂಗಲ್ ಅಂತ ಅಲ್ಲಿ ಆಚರಿಸ್ತಾರೆ. ಈ ದಿನ ಶಿವ ಪಾರ್ವತಿ ಲೋಕ ಸಂಚಾರ ಮಾಡ್ತಾರೆ ಅಂತ ಪುರಾಣಗಳಲ್ಲಿ ಇದೆ. ಈ ಮಕರ ಸಂಕ್ರಾಂತಿಯ ದಿನ ಶಬರಿಮಲೆಯಲ್ಲಿ ಅಯ್ಯಪ್ಪ ಸ್ವಾಮಿಯು ಜ್ಯೋತಿ ರೂಪದಲ್ಲಿ ಬರ್ತಾರೆ ಎಂಬ ನಂಬಿಕೆ ಕೂಡ ಇದೆ. ಹಾಗೆಯೇ ಇದನ್ನು ನಮ್ಮ ಕಡೆ ಹಳ್ಳಿಗಳಲ್ಲಿ ಹೇಗೆ ಮಾಡ್ತೀವಿ ಅಂತ ಅಂದರೆ, ದನ ಕರುಗಳಿಗೆ ಅಲಂಕಾರ ಮಾಡಿ ಬೆಂಕಿ ಮೇಲೆ ಆರಿಸೋದು. ಹಾಗೆಯೇ ಬೆಳಗಿನ ಜಾವ ಬೇಗ ಎದ್ದು ಬೇಯಿಸಿರೋಂಥ ಅವರೆಕಾಯಿ ಮತ್ತು ಗೆಣಸು, ಕಡಲೆಕಾಯಿ, ಎಳ್ಳು, ಬೆಲ್ಲ, ಕಬ್ಬು ಎಲ್ಲ ಇಟ್ಟು ದೇವರಿಗೆ ಪೂಜೆ ಸಲ್ಲಿಸಬೇಕು. ಪೂಜೆ ಮುಗಿದ್ಮೇಲೆ ದೇವಸ್ಥಾನಕ್ಕೆ ಹೋಗಿ ದೇವಸ್ಥಾನದಲ್ಲಿ ಪೂಜೆ ಮಾಡಿಸಿ, ಕೆರೆ ಅಥವಾ ನದಿ ಏನಾದರೂ ಇದ್ದರೆ ದೀಪ ತೇಲಿಸಿ ಬಿಡೋದ್ರ ಮೂಲಕ ನಾವು ಈ ಪೂಜೆನ ಮಾಡ್ತೀವಿ. ಹಾಗೆಯೇ ಮಕ್ಕಳಿಗೆ ಹೊಸ ಬಟ್ಟೆ ಇಟ್ಟು ಎಳ್ಳು ಬೆಲ್ಲನ ಬೀರೋದು ಅಂತ ಹೇಳ್ತಾರೆ ನಮ್ಮ ಕಡೆಗೆ, ಅದನ್ನು ಹಂಚೋದ್ರ ಮೂಲಕ ನಾವು ಹಬ್ಬನ ಆಚರಿಸ್ತೀವಿ. ಇಷ್ಟನ್ನು ಹೇಳ್ತಾ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಇನ್ನು ನಮ್ಮ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you.